ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. 10/6/2025 ಮಂಗಳವಾರ ಪೌರ್ಣಮಿ ಇದೆ. ಇವತ್ತು ನಾನು ತಿಳಿಸುವ ಪರಿಹಾರಗಳನ್ನು ಪಾಲಿಸಿದರೆ ನಿಮಗಿರುವ ಸಾಲ ಬಾಧೆಗಳು ನಿವಾರಣೆಯಾಗುತ್ತೆ. ಮೊದಲಿಗೆ ಪೌರ್ಣಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಜೂನ್ 10 ಮಂಗಳವಾರ ಮಧ್ಯಾಹ್ನ 12:22ಕ್ಕೆ ಪ್ರಾರಂಭ ಆಗಿ 11/6/2025 ಬುಧವಾರ ಮಧ್ಯಾಹ್ನ 1:53ವರೆಗೆ ಪೌರ್ಣಮಿ ತಿಥಿ ಇರುತ್ತೆ. ಪೌರ್ಣಮಿ ತಿಥಿ ಬಂದು ಮಂಗಳವಾರ ಬಂದಿರೋದ್ರಿಂದ ಋಣ ವಿಮೋಚನೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ನಿಮ್ಮ ಸಾಲಗಳಿಂದ ಮುಕ್ತಿ ಸಿಗುತ್ತೆ, ಏನೇ ಇರಲಿ ಅದರಿಂದ ಮುಕ್ತಿ ಸಿಗುತ್ತೆ ಅಂತ. ಯಾಕೆ ಅಂದರೆ ಮಂಗಳವಾರ ಬಂದು ಅಂಗಾರಕನ ದಿನ. ಈ ಅಂಗಾರಕನ ದಿನದಲ್ಲಿ ಬಂದು ಯಾವ ವ್ರತವಾದರೂ ಸರಿ ಅವತ್ತು ನಾವು ಮಾಡೋದ್ರಿಂದ ಋಣ ಮುಕ್ತಿ ಅಂತ ಹೇಳಲಾಗುತ್ತೆ. ಇವತ್ತು ನೀವು 12:30ಕ್ಕೆ ಅಂದರೆ ಪೌರ್ಣಮಿ ಸ್ಟಾರ್ಟ್ ಆಗೋದ್ರಿಂದ 12:30ರ ಮೇಲೆ ನೀವು ಪೌರ್ಣಮಿ ಪೂಜೆಗಳನ್ನು ಮಾಡಿಕೊಳ್ಳಿ. ಅದರಲ್ಲಿ ಸಂಜೆ 6 ಗಂಟೆಯಿಂದ 7 ಗಂಟೆಗೆ 1 ಗಂಟೆಗಳ ಕಾಲ ವಿಶೇಷವಾದ ಸಮಯ ಇದು. ಈ ಸಮಯದಲ್ಲಿ ಚಂದ್ರದೇವನನ್ನು ದರ್ಶನ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಕುಟುಂಬ ಸಮೇತ ನೀವು ಮೇಲ್ಗಡೆ ನಿಮ್ಮ ಮನೆಯ ಹೊರಗಡೆ ಎಲ್ಲಿಯಾದರೂ ಸರಿ ಚಂದ್ರದೇವನನ್ನು ಇವತ್ತು ದರ್ಶನ ಮಾಡ್ಕೊಳ್ಳಿ. ಚಂದ್ರದೇವ ಬಂದು ಮನೋಕಾರಕ, ಅಂದರೆ ಮನಸ್ಸಿನ ನೆಮ್ಮದಿ, ಬೇಡವಾದ ಸಮಸ್ಯೆಗಳು, ಜಗಳ, ತೀರದ ಸಮಸ್ಯೆಗಳು, ಇದಕ್ಕೆಲ್ಲ ಕಾರಣ ಮನೋಕಾರಕ ಅಂತ ಹೇಳುವ ಚಂದ್ರದೇವ. ಅದಕ್ಕೆ ತಿಂಗಳಲ್ಲಿ ಬರುವ ಪೌರ್ಣಮಿಯಂದು ಚಂದ್ರನನ್ನು ಆರಾಧಿಸ್ತಾ ಬರೋದ್ರಿಂದ ಕುಟುಂಬದಲ್ಲಿರುವ ಭಿನ್ನಾಭಿಪ್ರಾಯಗಳು ತೀರಿ ಗಂಡ ಹೆಂಡತಿ ಅನ್ಯೋನ್ಯತೆ ಹೆಚ್ಚುತ್ತೆ, ಮನೆಯಲ್ಲಿರುವ ಜಗಳಗಳು ತೀರಿ ನೆಮ್ಮದಿ ಸ್ಥಿರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಅದಕ್ಕಾಗಿ ಚಂದ್ರದೇವನ ದರ್ಶನ ಆರಾಧನೆ ತುಂಬ ಮುಖ್ಯ. ಹಾಗಾದರೆ ಬನ್ನಿ ಇವತ್ತು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ತಿಳಿಸುವ ಸಮಯ ಅಂದರೆ 6 ಗಂಟೆಯಿಂದ 7 ಗಂಟೆ ಅಂತ ಹೇಳಿದ್ದೀನಲ್ಲ, ಆವಾಗ ಮೊದಲಿಗೆ ನಿಮ್ಮ ದೇವರ ಮನೆಯಲ್ಲಿ ಎಲ್ಲವನ್ನು ರೆಡಿ ಮಾಡ್ಕೊಳ್ಳಿ. ಯಾವಾಗಲೂ ಹೇಗೆ ಪೂಜೆ ಮಾಡ್ತೀರೋ ಪೌರ್ಣಮಿ ಅಂದು ಹಾಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಮತ್ತು ನಿಮ್ಮ ಬಾಗಿಲಿನಲ್ಲಿ ಸ್ಪೆಷಲಾಗಿ ಇವತ್ತು ಆ ಸಮಯದಲ್ಲಿ ನಾನು ಹೇಳುವ ವಸ್ತುಗಳನ್ನು ಇಟ್ಟು ಅದರ ಮೇಲೆ ದೀಪ ಹಚ್ಚಿ. ಆ ವಸ್ತು ಯಾವುದು ಅಂದರೆ ಬೇವಿನ ಎಲೆಗಳನ್ನು ಎರಡೂ ಕಡೆ ಸಹ ಹಾಕಿ ನಿಮ್ಮ ಸಿಂಹದ್ವಾರದಲ್ಲಿ ಎರಡೂ ಕಡೆ ಹೊರಗಡೆ ಬೇವಿನ ಎಲೆಗಳನ್ನು ಹಾಕಿ ಅದರ ಮೇಲೆ ದೀಪವನ್ನು ಇಟ್ಟು ದೀಪವನ್ನು ಹಚ್ಚಿ. ಮತ್ತು ನಾನು ಈಗ ನಿಮಗೆ ತಿಳಿಸ್ತಾ ಇರೋ ವಸ್ತುಗಳನ್ನು ಯಾವುದು ಅಂತ ಅಂದರೆ, ಒಂದು ವೀಳ್ಯದೆಲೆ ತಗೊಳ್ಳಿ, ಮತ್ತು ಒಂದು ತುಂಡು ಪಚ್ಚೆ ಕರ್ಪೂರ, ಒಂದು ಚಕ್ಕೆ ಪೀಸು ಮತ್ತು ಯಾಲಕ್ಕಿ. ಇಷ್ಟೂ ವಸ್ತುಗಳು ಬಂದು ಹಣವನ್ನು ಸೆಳೆಯುವ ಶಕ್ತಿ ಈ ವಸ್ತುಗಳಿಗೆ ಇದೆ. ಮತ್ತು ಈ ವಸ್ತುಗಳಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಸಹ ದೂರವಾಗುತ್ತೆ. ಈ ವಸ್ತುಗಳನ್ನೆಲ್ಲ ಏನು ಮಾಡಬೇಕು ಅಂದರೆ, ನೀವು ನಾನು ಮೊದಲೇ ತಿಳಿಸಿದಾಗೆ ಬಾಗಿಲಲ್ಲಿ ದೀಪ ಹಚ್ಚಿ ಮತ್ತು ನಿಮ್ಮ ದೇವರ ಮನೆಯಲ್ಲಿ ದೀಪ ಹಚ್ಚಿ ಈ ಮೊದಲಿಗೆ ಎಲೆಯನ್ನು ಶುದ್ಧಿ ಮಾಡಿ ದೇವರ ಮುಂದೆ ಇಡಿ. ಅದರ ಮೇಲೆ ನಾನು ತಿಳಿಸಿರುವ ವಸ್ತುಗಳನ್ನು ಸಹ ಇಡಿ. ಇಟ್ಟು ನೀವು ಪ್ರಾರ್ಥಿಸ್ಕೊಳ್ಬೇಕು. ನಿಮ್ಮ ಕುಲದೇವರು, ಇಷ್ಟ ದೇವರು ಮತ್ತು ಅಂಗಾರಕನನ್ನು ಚೆನ್ನಾಗಿ ಪ್ರಾರ್ಥಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇರುವ ಜಗಳ ಜಂಟಿಗಳು ದೂರವಾಗಿ ನೆಮ್ಮದಿಯ ಬದುಕು, ಹಣದ ಸಮಸ್ಯೆಗಳಿಗೆ ಎಲ್ಲವೂ ಸಹ ಪರಿಹಾರ ಸಿಕ್ಕಲಿ. ನಮ್ಮ ಮನೆಯಲ್ಲಿ ಸದಾಕಾಲ ನೆಮ್ಮದಿಯ ವಾತಾವರಣ, ಹಣದ ಹರಿವು, ನಾವು ಯಾರಿಂದ ಸಾಲ ಪಡೆದ್ವು ಅವರಿಗೆಲ್ಲ ಋಣ ಮುಕ್ತಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡು ಅಂತ ಪ್ರಾರ್ಥಿಸಿ. ಎಲೆ ಮತ್ತು ಎಲೆಯಲ್ಲಿ ಇಟ್ಟಿರ್ತೀರಲ್ಲ, ಅದನ್ನು ಹಾಗೆ ದೇವರ ಮುಂದೆ ಒಂದು 2 ಗಂಟೆಗಳ ಕಾಲ ಹಾಗೆ ಬಿಡಿ. ನಿಮ್ಮ ಪೂಜೆ ಎಲ್ಲ ಮುಗಿದ ಮೇಲೆ ನಂತರ ಅದನ್ನು ನೀವೇನು ಮಾಡಬೇಕಂದ್ರೆ, ಒಂದು ಕವರಲ್ಲಾಗಲಿ ಅಥವಾ ಒಂದು ಪೇಪರಲ್ಲಾಗಲಿ ಮಡಚಿ ಅದನ್ನು ನೀವು ಹಣ ಇಡ್ತೀರಲ್ಲ ಆ ಜಾಗದಲ್ಲಿ, ಅಂದರೆ ಬೀರೋನಲ್ಲಿ ಅಥವಾ ಬೀರೋ ಮೇಲೆ ಆಗಲಿ ಬೀರೋ ಒಳಗಡೆ ಆಗಲಿ ಅದನ್ನು ನೀವು ಇಡಬೇಕಾಗುತ್ತೆ. ಇಟ್ಟು ನೀವು ಮತ್ತೆ ಅದನ್ನು ಏನು ಮಾಡಬೇಕಂದ್ರೆ, ಬರೋ ತಿಂಗಳು ಪೌರ್ಣಮಿಯವರೆಗೂ ಅಲ್ಲೇ ಇಡಬೇಕು. ಆ ಪೌರ್ಣಮಿ ಬರೋ ತಿಂಗಳು ಬರುತ್ತಲ್ಲ, ಆಗ ಇಟ್ಟಿರುವ ವಸ್ತುವನ್ನು ತಗೊಂಡು ಹೋಗಿ ನೀರಲ್ಲಿ ಬಿಡಿ. ಮತ್ತು ಬೇರೆ ವಸ್ತು ನಾನು ಏನು ತಿಳಿಸಿದ್ದೀನೋ ಅದೇ ವಸ್ತುವನ್ನು ಮತ್ತೆ ನೀವು ಸೇಮ್ ಅದೇ ಟೈಮಿಂಗ್ಸು 6 ಗಂಟೆಯಿಂದ 7 ಗಂಟೆ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಮತ್ತೆ ಅದೇ ರೀತಿ ಪ್ರಾರ್ಥಿಸಿ, ಮತ್ತೆ ಅದನ್ನು ಅದೇ ರೀತಿ ಪೇಪರ್ ಕವರಲ್ಲಿ ಕಟ್ಟಿ ಮತ್ತೆ ನಿಮ್ಮ ಬೀರೋನಲ್ಲಿ ಇಡಿ. ಈ ರೀತಿ ನೀವು ಮಾಡ್ತಾ ಬರೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವ ಎಲ್ಲ ರೀತಿಯ ಜಗಳ, ಜಂಟಿ, ಹಣದ ಸಮಸ್ಯೆ, ಸಾಲ ಬಾಧೆ ಎಲ್ಲವೂ ಸಹ ತೀರುತ್ತೆ. ನೋಡೋದಕ್ಕೆ ಇದು ಸಣ್ಣ ಪರಿಹಾರ, ಆದರೆ ಫಲ ಅಧಿಕ. ನಂಬಿಕೆಯಿಂದ ಮಾಡಿ. ನೀವು ಮಾಡ್ತಾ ಮಾಡ್ತಾ ಬದಲಾವಣೆಯನ್ನು ನೀವೇ ನೋಡ್ತೀರಾ. ತಿಂಗಳು ತಿಂಗಳು ಮಾಡ್ತಾ ಮಾಡ್ತಾ ಹೋಗೋದ್ರಿಂದ ಚಂದ್ರದೇವನ ಅನುಗ್ರಹವೂ ಸಹ ನಿಮಗೆ ಸಿಗುತ್ತೆ. ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ನಿಮ್ಮ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ನಿಮ್ಮದಾಗುತ್ತೆ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.